ನಿಮ್ಮೆಲ್ಲರ ಪ್ರೀತಿಯ ಶಂಕರ ಅವ್ರಿಗೆ
ಜೈ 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 ಜೈ.
ಯೂತ್ ಪ್ರೆಸಿಡೆಂಟ್ ಆಗಿ ಪಟ್ಟಾಭಿಷೇಕ ಮಾಡೋಣ.
ಶ್ರೀರಾಮ ಜಯ ರಾಮ ಹೋಗ್ತಾರೆ ಹಂಗಾಮ. ಶ್ರೀರಾಮ ಜಯ
ಶಂಕರ ನಡಿ.
ಅಧ್ಯಕ್ಷರೇ, ಈ ಸಾಲು ಪೇಟ ಹಾರ ಎಲ್ಲ ನೀವೇ ಹಾಕ್ಬಿಡಿ.
ಒಂದ್ ನಿಮಿಷ, ಅದಕ್ಕಂತಾನೆ ಒಬ್ಬ ಮುಖ್ಯವಾದ ವ್ಯಕ್ತಿ ಬರ್ತಿದ್ದಾರೆ.
ಯಾರ ಅಧ್ಯಕ್ಷರೇ?
ಅಲ್ಲಿ ನೋಡಿ.
ಅಪ್ಪಯ್ಯ, ಇದೇನು ಭೈರಾದೇವಿ ಬತ್ತವಳಲ್ಲ, ಇಲ್ಲಿಗೆ ಯಾಕೆ ಬತ್ತವಳೆ?
ನೋಡುಮ್ಮ, ಇರ್ಲ.
ಏ, ಏನ್ ನಡೀತೈತೆ ಇಲ್ಲಿ ಅಂತಾನೆ ಅರ್ಥ ಆಯ್ತಾ ಇಲ್ಲ ನಂಗೆ.
ನನಗೂ ಗೊತ್ತಾಯ್ತಾ ಇಲ್ಲ, ಸುಮ್ಕೆ ಇರ್ಲ.
ಈ ಸುತ್ತಮುತ್ತ ಊರಲ್ಲಿ ಭೈರಾದೇವಿ ಅಂತ ಇದಾರಲ್ಲ,
ಅವ್ರು ಎಲ್ಲಿದ್ದಾರೆ ಅಂತ ಹೇಳ್ತೀರಾ? ಅವ್ರ ಪರಿಚಯ ಮಾಡಿಸ್ತೀರಾ?
ನೀನು ಯಾಕವ್ವ ಭೈರಾದೇವಿ ನೋಡಬೇಕು?
ಅವರು ನನ್ನ ಗಂಡ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಗ ದೇವ್ರ ಥರ ಬಂದು ರಕ್ತ ಕೊಟ್ಟು ನನ್ನ ಗಂಡನಿಗೆ ಮರುಜೀವ ಕೊಟ್ಟಿದ್ದಾರೆ.
ಸರಿಯಾದ ಟೈಮ್ ನೋಡ್ಕೊಂಡು ಹೇಳ್ತೀನಿ.
ಈಗ ನಮ್ಮ ಭೈರಾದೇವಿ ಅವರು ಶಂಕರ ಅವ್ರಿಗೆ ಯುವ ಅಧ್ಯಕ್ಷನಾಗಿ ಪಟ್ಟಾಭಿಷೇಕ ಮಾಡ್ತಾರೆ.
Gowri Shankara.